ಸರ್, ಮಂಗಳೂರು ಅಂತ ಬಂದಾಗ ಈ ಮಾರ್ನೆಮಿ ಅಂತ ಹೇಳಿದ್ರೆ ದಸರಾ ಟೈಮನ್ನು ನಾವು ಮಾರ್ನೆಮಿ ಅಂತ ಹೇಳಿ ಕರೆಯೋದಿದೆ. ಹುಲಿ ವೇಷ ತುಂಬಾ ಸಾಮಾನ್ಯ, ಆದರೆ ಹುಲಿ ಹಾಕಿ ಕುಣಿಯೋದು ಅಷ್ಟು ಸುಲಭದ ಮಾತಿಲ್ಲ. ಸೊ ದಿನವಿಡೀ ಆ ಒಂದು ಬಣ್ಣ ಹಾಕಲಿಕ್ಕೆ ಟೈಮ್ ಹಿಡಿಯುತ್ತೆ. ಅದೆಷ್ಟೋ ಜನ ಮಾರ್ನೆಮಿ ಟೈಮಲ್ಲಿ ಬಣ್ಣ ಹಾಕಿ ಕುಣಿಯೋರಿದ್ದಾರೆ. ಅಂಥವ್ರಿಗೆ ನೀವೇನು ಹೇಳ್ತೀರಾ ಅಂತ?
ನೀವೇನು ಕೆಲಸ ಮಾಡ್ತಾಯಿದ್ದೀರಿ ಅದು ತುಂಬ ಕಷ್ಟದ ಕೆಲಸ. ನಾನು ತುಂಬ ನೋಡಿದಾಗ ಎಷ್ಟು ಸುಲಭವಾಗಿ ಕಾಣುತ್ತೋ ಅಷ್ಟು ಸುಲಭವಾಗಿ ಇಲ್ಲ ಅದು. ಯಾಕಂದರೆ ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ನಂಗೆ ಗೊತ್ತಾಗ್ತಿದೆ ಅದು. ಆ್ಯಂಡ್ ನಾನು ಕೂಡ ಕ್ಲೈಮ್ಯಾಕ್ಸಿನ 4 ದಿವಸ ಏನೋ ಮೋಸ್ಟ್ಲಿ ಸ್ನಾನ ಮಾಡಿರಲಿಲ್ಲ ಒಂದ್ಸಲಿ ಬಣ್ಣ ಹಾಕಿದ್ಮೇಲೆ. ಯಾಕಂದರೆ ಡೈಲಿ ಹಾಕೋದಕ್ಕೆ ಟೈಮ್ ಇರ್ತಿರಲಿಲ್ಲ, ಫುಲ್ ನೈಟ್ ಶೂಟ್ ಮಾಡೋದ್ರಿಂದ ಅದು ಹಾಕೋದಕ್ಕೆ ಒಂದು 5-6 ಅವರ್ ಬೇಕಾಗತ್ತೆ, ಮತ್ತು ರಿಮೂವ್ ಮಾಡೋಕ್ಕೆ 3-4 ಅವರ್ಸ್ ಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ 4 ಡೇಸ್ ನಾನು ಸ್ನಾನ ಮಾಡಿರಲಿಲ್ಲ, ಮುಖ ತೊಳೆದಿರಲಿಲ್ಲ, ಹಾಗೆ ಇದ್ದು ಶೂಟ್ ಮಾಡಿದ್ದದು. ಡೈಲಿ ಹೋದಾಗ ಸ್ವಲ್ಪ ಟಚಪ್ ಮಾಡ್ತಾಯಿದ್ರು ಬಿಟ್ಟರೆ 4 ಡೇಸ್ ಸ್ನಾನ ಇರಲಿಲ್ಲ, ಮುಖ ಇರಲಿಲ್ಲ. ಅದು ಯಾವತ್ತೂ ನನ್ನ ಲೈಫಲ್ಲಿ ಆ ಥರ ಇದ್ದೇ ಇರಲಿಲ್ಲ. ನಾನು ಸ್ನಾನ ಮಾಡ್ದಂಗೆ ತಿಂಡಿ ತಿನ್ನೋದಾಗಿರ್ಬೋದು ಅದೆಲ್ಲ ಯಾವತ್ತೂ ಮಾಡಿರಲಿಲ್ಲ. ಬಟ್ ಇದೆಲ್ಲ ಒಂದು ಹೊಸ ಎಕ್ಸ್ಪೀರಿಯೆನ್ಸು. ಆ್ಯಂಡ್ ಯಾರ್ಯಾರು ಹುಲಿ ವೇಷ ಹಾಕ್ತೀರಾ ನಿಮಗೆಲ್ಲ ದೊಡ್ಡ ನಮಸ್ಕಾರ. ನೀವು ತುಂಬ ದೊಡ್ಡ ಕೆಲಸ ಮಾಡ್ತೀರಾ, ಅದ್ಭುತವಾದ ಕೆಲಸ ಮಾಡ್ತಾಯಿದ್ದೀರಾ, ಗ್ರೇಟ್ ನೀವೆಲ್ಲ.